ಅನ್ನುವಂಥ ಒಂದು ಕಾರಣದಿಂದ ಅವರೇ ಮಾಡಿದ್ದ ಸಂವಿಧಾನಾತ್ಮಕವಾದಂಥ ಒಂದು ಕಾಯ್ದೆಯನ್ನು ಅವರೇ ಬ್ರೇಕ್ ಮಾಡಾಕ್ತಾರೆ. ಇದು ಬಹಳ ದುರದೃಷ್ಟ. ಭಾರತ ದೇಶದಲ್ಲಿ 70%, ಭಾರತ ದೇಶದ ಟೋಟಲಿ 70% ಕಾರ್ಮಿಕರು, ರೈತರು, ಕೂಲಿ ಕಾರ್ಮಿಕರ ಒಂದು ಅಸ್ತಿತ್ವ ಇದ್ದರೂ ಕೂಡ ಕೇವಲ 30% ಜನರಿಗೆ ಇದರ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು, ಸರ್ಕಾರದ ಸಲಹೆಗಳನ್ನು ನೋಡ್ಕೊತಾ ಇದ್ದು, ಇದು ಇವತ್ತಿನ ಈ ಸರ್ಕಾರಗಳ ದುರಂತ. ಈ ರೀತಿಯಲ್ಲಿ ಸಾಕಷ್ಟು ತೊಂದರೆಗಳು ನಾವು NCCP, I very much complimenting on behalf of NCCP. ನಾವು ಅಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲ ಪೆನ್ಷನರ್ಸ್ ಅಸೋಸಿಯೇಷನ್ ಒಂದು ಒಕ್ಕೂಟ ಮಾಡಿದ್ವಿ. ಆ ಒಕ್ಕೂಟ NCCPI ಮಾಡಿದ್ವಿ, ನ್ಯಾಷನಲ್ ಪೆನ್ಷನರ್ಸ್. ಅದರ ಪರವಾಗಿ ನಾನು ಅಲ್ಲಿ ಮೆಂಬರ್ ಇದ್ದೀನಿ NCP ಅಥವಾ ಡೆಲ್ಲಿನಲ್ಲಿ. ಅದರ ಪರವಾಗಿ ತಾವು ಇದನ್ನು ಭಾಳ ದೇಶಾದ್ಯಂತ ಇದೊಂದು ಭಾಳ ಕೆಟ್ಟ ಒಂದು ಕಾಯ್ದೆ ವ್ಯಾಲಿಡೇಷನ್ ಅನ್ನು ತಾಬಡ್ತೋಡು ಮೇಲೆ ಮಾಡಿದ್ರು. ಅವಾಗ ಮೊದಲನೇ ಮಾತು ಹೇಳೋದು ನಾವು ಮಾಡಿಲ್ಲ, 2006ರ ಕಾಂಗ್ರೆಸ್ ಮಾಡತ್ತೆ ಏನೇನು ಹೇಳ್ಕೊತ ಎಲ್ಲ ಬೂಟಾಟಿಕೆ ಮಾತು. ಇವ್ರು ಹೇಳ್ತಾರೆ ಸೀನಿಯರ್ ಮಂದಿಗೆ ನೋಡ್ರಿ, ಇವತ್ತು 65-70 ವರ್ಷ ಆದ್ರೆ ನಾವು ಬೀದಿಗಿಳಿದ್ವಿ. ಒಂದು ಕಡೆ ಹೇಳ್ತದೆ ಏನು ಸೀನಿಯರ್ ಸಿಟಿಸನ್ ಭಯಂಕರ ಕೇರ್ ಮಾಡ್ತೀವಿ, ಅವ್ರು ಮಾಡ್ತೀವಿ ಅಂತ ಏನೇನು ಬೂಟಾಟಿಕೆ ಮಾತು ಹೇಳ್ತಾರೆ. ಈ ರೀತಿಯಾಗಿ 60, 70, 75 ವಯಸ್ಸಿನ ಜನರನ್ನ ಬೀದಿಗಿಳಿಸುವಂಥ ಕೆಟ್ಟ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಈ ರೀತಿಯಲ್ಲಿ ಈ ಒಂದು ಕಾಯ್ದೆ ಏನೇ ನಾವು ಹಿಂಗಾಗಿ ಈ ಇನ್ನೊಂದು ಸ್ವಲ್ಪ ಬಿಟ್ಟರೆ ಇನ್ನೊಂದು ನ್ಯೂಸ್ ಇತ್ತು ನಮ್ಗೆ, JCM national machinery ಒಂದು JCM ಅಂತ ಅಖಿಲ ಭಾರತ ಮಟ್ಟದ ಎಲ್ಲ ಎಂಪ್ಲಾಯ್ ನ್ಯಾಷನಲ್ JCM ಐತಿ. ಅದರಲ್ಲಿ ಒಂದು ಇವರು ಇನ್ನೂ ಒಂದು ಹೊಂದಿಸಿದ್ರು, ಅಬೌವ್ 400 MP seat ಬಂದು ಅಂದ್ರೆ ಪೆನ್ಷನ್ ಬಂದ್ ಮಾಡೋದ್ರು. ಇಂತಹ ಕೆಟ್ಟ ಯೋಚನೆಗಳು ನಾವು ಇನ್ನೊಂದು ಬಿಟ್ಟರೆ DAನು ಬಂದ್ ಮಾಡ್ತಾರೆ, IDA D ಎಲ್ಲ ಬಂದ್ ಮಾಡ್ತಾರೆ. ಈ ರೀತಿಯಾಗಿ ನಾವು ಅನಿವಾರ್ಯವಾಗಿ ರಸ್ತೆಗೆ ಇಳಿಯುವಂಥ ಪರಿಸ್ಥಿತಿ ಐತಿ. ಆ ದಾರಿಯಲ್ಲಿ ಈ ಒಂದು ಬಿಜಾಪುರ ಜಿಲ್ಲೆಯ ಎಲ್ಲ ನಾವು ನಮ್ಮ ನಿವೃತ್ತ ನೌಕರರು ಒಂದು ಸಡನ್ ಆಗಿ ಆರ್ಗನೈಸೇಷನ್ ಮಾಡಿ ಇದೊಂದು ಮೆಮೊರಂಡಮ್ ಕೊಡುವಂಥ ಇದು as per the call given by the NCCP. ಆ ರೀತಿಯಲ್ಲಿ ತಾವು ಸಡನ್ ಆಗಿ ಮಾಡಿದ್ರಿ. ತಮಗೆ ನನ್ನ ಕೆಂಪು ಒಂದು ಇನ್ಕಿಲಾಬ್ ಜಿಂದಾಬಾದ್. ಆವಾಜ್ ದೋ, ಆವಾಜ್ ದೋ, ಆವಾಜ್ ದೋ. Thank you.
ಸರ್ಕಾರಿ ನೌಕರರ ಒಕ್ಕೂಟಕ್ಕೆ, ನಿವೃತ್ತಿ ಸರ್ಕಾರಿ ನೌಕರರ ಒಕ್ಕೂಟಕ್ಕೆ ಹಿಂಪಡೆಯಿರಿ, ಹಿಂಪಡೆಯಿರಿ. ಕೇಂದ್ರ ಸರ್ಕಾರ ತರುತ್ತಿರುವ ನಿವೃತ್ತಿ ಸರ್ಕಾರಿ ನೌಕರರ ಸಂಬಂಧಪಟ್ಟಂತೆ ಕರಾಳ ಶಾಸನವನ್ನು ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನೌಕರರ ಬೇಡಿಕೆ. ಹೋರಾಟ, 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 ಹೋರಾಟ. ನಿವೃತ್ತಿ ಸರ್ಕಾರಿ ನೌಕರರ ಬೇಡಿಕೆಗಳು. ನಿವೃತ್ತಿ ಸರ್ಕಾರಿ ನೌಕರರ ಸಂಬಂಧಪಟ್ಟ.
ತರುತ್ತಿರುವ ಕೇಂದ್ರ ಸರ್ಕಾರ ನೀತಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನಿವೃತ್ತಿ ಸರ್ಕಾರ ನೌಕರರ ಬೇಡಿಕೆಗಳು ಎಲ್ಲಿವರೆಗೆ ಹೋರಾಟ? ಇನ್ಕ್ಲಾಬ್, ಇನ್ಕ್ಲಾಬ್! ಜಿಲ್ಲಾ ನಿವೃತ್ತಿ ಸರ್ಕಾರ ನೌಕರರ ಹೋರಾಟಕ್ಕೆ, ಜಿಲ್ಲಾ ಸರ್ಕಾರ ನಿವೃತ್ತಿ ಸರ್ಕಾರ ನೌಕರರ ಹೋರಾಟಕ್ಕೆ.
ಭಾರತ ಸರ್ಕಾರ.
ಇಲ್ಲದಿದ್ದರೂ ಮತ್ತು ಅಸಮರ್ಥನೀಯವಾಗಿದ್ದರೂ ಸಹ ಮೇಲಿನ ಜೊತೆಗೆ ಪಿಂಚಣಿ ಒಂದು ಆಸ್ತಿಯಾಗಿದೆ ಮತ್ತು 44 ಗಂಟೆಗಳ ಪ್ರಕಾರ ಸಾಂವಿಧಾನಿಕ ತಿದ್ದುಪಡಿಯ ಆಸ್ತಿ ಹಕ್ಕು ಮೂಲಭೂತ ಹಕ್ಕಾಗಿತ್ತು ಎಂದು ಸಲ್ಲಿಸುವುದು ಸಹ ಮುಖ್ಯವಾಗಿದೆ. ಆದ್ದರಿಂದ 1972ರಿಂದ ಜಾರಿಗೆ ಬರುವ ನಾಗರಿಕ ಸೇವೆಗಳ ನಿಯಮವನ್ನು ತಿದ್ದುಪಡಿ ಮಾಡುವುದು ಸಮರ್ಥನೀಯವೇ ಅಲ್ಲವೇ ಎಂಬುದು ಗಂಭೀರ ಪರಿಗಣನೆ ಆಗತ್ತೆ. ಅದಕ್ಕೆ ಇದಕ್ಕೆ ಸಮರ್ಥನೆ ಆಗಬಾರ್ದು ಅಂತ ಹೇಳಿ, ಈ ಪರಿಗಣನೆ ಮಾಡಬಾರ್ದು ಅಂತ ಹೇಳಿ ನಾವು ಈಗ ಅದರ ಸಂಬಂಧ ಮೆಮೊರಾಂಡಮ್.
ಸರ್, ವೈಡ್ ಆಗಿದ್ರಿ, ವೈಡ್ ಆಗಿದ್ರಿ. ಈ ಕಡೆ ಬರ್ರಿ ಸರ್, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ವೈಡ್ ಆಗಿದ್ರಿ.
2015ರಾಗ ಒಂದು ಅಮೆಂಡ್ಮೆಂಟ್ ಮಾಡಿದ್ರು ಸರ್. ಎಲ್ಲ ನಿವೃತ್ತಿ ವೇತನ ಆದ್ಮೇಲೆ ನಿವೃತ್ತಿ ಆದವರಿಗೆ ಪೆನ್ಷನ್ ಮತ್ತು ನ್ಯೂ ಮತ್ತು ಮೇಲಿನ ಪೆನ್ಷನ್, ಪೇ ಕಮಿಷನ್ ಈಗಾಗಲೇ ಸುಪ್ರೀಂ ಕೋರ್ಟ್ ಹೋಗಿ ಇದು ಮಾಡಿ ಆಯ್ತು. ಈ ಅಮೆಂಡ್ಮೆಂಟ್ ಆಗಬಾರ್ದು ಅನ್ನೋ ಸಂಬಂಧ ನಾನು ಈ ಪ್ರಸ್ತಾಪ ಇದು ಮಾನ್ಯ ಪ್ರಧಾನಮಂತ್ರಿ, ಆಲ್ ಓವರ್ ಇಂಡಿಯಾಕ್ಕೆ ಸರ್, ಪ್ರಧಾನಮಂತ್ರಿ ತಮ್ಮ
ಸ್ವಲ್ಪ ಒಳಗೆ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ, ಒಳಗೆ ಸರ್, ಒಳಗೆ ಸರ್, ಒಳಗೆ. Okay sir.
Okay sir.